ಎಷ್ಟು ಹಣ ಬಂದರೂ ಕೂಡ ನಿಮಗೆ ಮನೆಯಲ್ಲಿ ಹಣ ನಿಲ್ತಾ ಇಲ್ವಾ? ಧನಾಕರ್ಷಣೆ ಆಗ್ತಾ ಇಲ್ವಾ? ಹಾಗಾದರೆ ನಾನು ಹೇಳುವಂತಹ ಕುಬೇರನ ವಿಶೇಷ ಅನುಗ್ರಹ ಇರ್ತಕ್ಕಂಥ ಈ ಮಂತ್ರವನ್ನು ಮಾಡಿ, ನಾನು ತೋರಿಸುವಂತಹ ಈ ಯಂತ್ರಕ್ಕೆ ಪೂಜೆಯನ್ನು ಮಾಡಿ. ಅದ್ಭುತವಾಗಿರ್ತಕ್ಕಂಥ ಕುಬೇರ ಯಂತ್ರ ಇದು. ಬಹಳ ಅದ್ಭುತವಾಗಿ ಇದನ್ನು ಪಂಚಲೋಹದಲ್ಲಿ ಮಾಡಿ ಮಂತ್ರಪೂರ್ವಕವಾಗಿ ಸಿದ್ಧಿ ಮಾಡಿದ್ದೀವಿ. ಈ ಒಂದು ಯಂತ್ರವನ್ನು ಇಟ್ಕೊಂಡು ನೀವೇನಾದರೂ ನಾನು ಹೇಳುವಂಥ ಮಂತ್ರವನ್ನು ಮಾಡಿದ್ದೆ ಆದರೆ ವಿಶೇಷ ಅಭಿವೃದ್ಧಿ ನಿಮಗೆ ಅನುಕೂಲವಾಗುತ್ತೆ. ಇನ್ನು ಹೆಚ್ಚಿನ ವಿವರಗಳಿಗೆ ನಮ್ಮ ಸಂಖ್ಯೆಗೆ ನೀವು ಕರೆಯನ್ನು ಮಾಡ್ಬೋದು. ಕುಬೇರನ ಮಂತ್ರ ಹೀಗಿದೆ: ಓಂ ಐಂ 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 ಶ್ರೀಂ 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 ಧನಾಧಿಪತಯೇ ಮಮ ಧನ ಆಕರ್ಷಯ ಆಕರ್ಷಯ ಓಂ ಫಟ್ ಸ್ವಾಹ. ಈ ವಿಡಿಯೋವನ್ನು ಮತ್ತೆ ನೋಡ್ತಾ ಇರಿ, ಸರಿಯಾಗಿ ಬರೆದಿಟ್ಕೊಳ್ಳಿ. ಹಣ ನಿಮ್ಮ ಕೈಗೆ ಸೇರುತ್ತೆ, ಅದ್ಭುತವಾಗಿ ನಿಮಗೆ ಅನುಕೂಲವಾಗುತ್ತೆ. ನಮಸ್ಕಾರ.